ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಉಗ್ರ Tahawwur Rana ಏನಿದ್ದಾನೆ, NIA ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ಇನ್ನು ಭರ್ತಿ 3 ಗಂಟೆ NIA ಅಧಿಕಾರಿಗಳ ತಂಡ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದೆ. ಹಾಗಿದ್ರೆ ಮೊದಲ ದಿನದ ವಿಚಾರಣೆ ಹೇಗಿತ್ತು, ರಾಣಾ ವಿಚಾರಣೆ ವೇಳೆ ಹೇಳಿದ್ದೇನು, ಬನ್ನಿ ರಿಪೋರ್ಟ್ ನೋಡೋಣ.
ಮುಂಬೈ ದಾಳಿ ಮಾಸ್ಟರ್ ಮೈಂಡ್ ರಾಣಾಗೆ ಬೆವರಿಳಿಸಿದ NIA. 3 ಅಂಶ, 3 ಗಂಟೆ ದಾಳಿಯ ಸಂಚಿನ ಬಗ್ಗೆ ಪ್ರಶ್ನೆಗಳ ಸುರಿಮಳೆ. ಕಾಲಿಗೂ ಸರಪಳಿ, ಸೊಂಟಕ್ಕೂ ಸರಪಳಿ. ಇದು ಮುಂಬೈ ದಾಳಿ ಮಾಸ್ಟರ್ ಮೈಂಡ್ ಉಗ್ರ ತಹವೂರ್ ರಾಣಾನ ಫೋಟೋ. ಅಮೆರಿಕದಿಂದ ಗಡಿಪಾರಾದ ರಾಣಾನನ್ನ ಅದ್ಯಾವ ರೀತಿ ಎಳೆದು ತಂದಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ಹೀಗೆ ನಿನ್ನೆಯಷ್ಟೇ ಭಾರತಕ್ಕೆ ಎಳೆದು ತರಲಾಗಿರುವ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ತಹವೂರ್ ರಾಣಾನನ್ನ NIA ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದ್ದಾರೆ. ನಿನ್ನೆ ಕೋರ್ಟ್ಗೆ ಹಾಜರುಪಡಿಸಿದ ವೇಳೆ ಜಡ್ಜ್ 18 ದಿನಗಳ ಕಾಲ ರಾಣಾನನ್ನ NIA ಕಸ್ಟಡಿಗೆ ನೀಡಿ ಆದೇಶಿಸಿದ್ರು. ಹೀಗಾಗಿ ಇಂದು ಮೊದಲ ದಿನ ಭರ್ತಿ 3 ಗಂಟೆ ರಾಣನಿಗೆ ವಿಚಾರಣೆ ನಡೆಸಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಆಗಿರುವ ರಾಣನಿಗೆ 3 ಸಂಗತಿಗಳ ಮೇಲೆ ಫೋಕಸ್ ಮಾಡಿ ವಿಚಾರಣೆ ನಡೆಸಲಾಗ್ತಿದೆ. ಅದರಲ್ಲಿ ಮೊದಲನೆಯದ್ದು ಮುಂಬೈ ದಾಳಿಗೆ ಪ್ಲಾನ್ ರೂಪಿಸುವಲ್ಲಿ ರಾಣಾನ ಪಾತ್ರವೇನಿತ್ತು ಅನ್ನೋದು. ಆದರೆ ಎರಡನೆಯದ್ದು ದಾಳಿ ನಡೆಸಿದ ಲಷ್ಕರ್ ಇ ತೊಯ್ಬಾ ಉಗ್ರ ಸಂಘಟನೆ ಜೊತೆಗೆ ಹೊಂದಿರುವಂತಹ ನಂಟೇನು ಅನ್ನೋದಾಗಿದೆ. ಇನ್ನು ಮೂರನೆಯದ್ದು ಪಾಕಿಸ್ತಾನ ಗುಪ್ತಚರ ಸಂಸ್ಥೆ ISI ಜೊತೆ ರಾಣಾ ಹೇಗೆ ಸಂಪರ್ಕ ಸಾಧಿಸಿದ್ದ ಅನ್ನೋದರ ಕುರಿತಾಗಿದೆ. ಹೀಗೆ NIA DIG Jairai ನೇತೃತ್ವದ 12 ಜನರ ತಂಡ ರಾಣನಿಗೆ ಇವತ್ತು 3 ಗಂಟೆಗಳ ಕಾಲ ವಿಚಾರಣೆ ನಡೆಸಿದೆ. ಆದರೆ ವಿಚಾರಣೆ ವೇಳೆ ಹೆಚ್ಚಿನ ಪ್ರಶ್ನೆಗೆ ರಾಣಾ ಸಮರ್ಪಕ ಮತ್ತು ತೃಪ್ತಿದಾಯಕ ಉತ್ತರಗಳನ್ನ ನೀಡಿಲ್ಲ ಎನ್ನಲಾಗಿದೆ. ಅಷ್ಟೇ ಅಲ್ಲ, ಕೆಲ ಪ್ರಶ್ನೆಗಳಿಗೆ ನನಗೇನು ಗೊತ್ತಿಲ್ಲ ಅಂತ ಉತ್ತರ ನೀಡಿದ್ದಾನಂತೆ. Bureau report, TV9.